ನಮಸ್ತೆ. Vasavi ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪರಿಚಯ ಪುಸ್ತಕದ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಓದ್ತಾ ಇರೋ ಪುಸ್ತಕ ಎಸ್. ಎಲ್. ಭೈರಪ್ಪ ಅವರ ನೆಲೆ ಕಾದಂಬರಿ. ಕಳೆದ ವಾಚನದಲ್ಲಿ ಕಾಳಯ್ಯ ಅವರು ಅವರ ಫಾರಿನ್ ಟೂರ್ ಇರ್ಬೋದು, ಮತ್ತೆ ಅವರು ಆಲೋಚನೆ ಮಾಡಿದ್ದು, ಆ ಬಂಡೆಯನ್ನ ನೋಡಿದ್ದು, ನಿದ್ದೆ ಬರದೆ ಒದ್ದಾಡ್ತಾ ಇದ್ದಂಥ ಸ್ಥಿತಿಯಲ್ಲಿ ಅವರಿಗೆ ನಿಮಗೆ ತುಂಬಾ ಅರ್ಜೆಂಟ್ ಅಂತ ಫೋನ್ ಬಂದಿದೆ, ಯಾರೋ ಸತ್ತ ಸಮಾಚಾರವಂತೆ, ಸಾಹೇಬರು ರಿಸೀವರ್ ತೆಗೆದು ಮಲಗಿದ್ದಾರೆ ಅಂತ ಕಾಣುತ್ತೆ, ಕರೀರಿ ಅಂತ ಹೇಳಿದ್ರು ಅಂತ ಹೇಳಿದಲ್ಲಿವರೆಗೆ ಕೇಳಿದ್ವಿ. ಆ ಬಳಿಕ ಸತ್ತ ಸಮಾಚಾರವೆಂದ ತಕ್ಷಣ ಆಶ್ಚರ್ಯವಾಯಿತು. ಸಾವಿಗೆ ಆಶ್ಚರ್ಯ ಪಡುವಂಥದ್ದೇನಿದೆ ಎಂದು ಹಿಂದೆಯೇ ಎನ್ನಿಸಿ ಕುತೂಹಲವಾಯಿತು. ಜೊತೆಗೆ ನಮ್ಮ ಸಾವನ್ನು ನಾವು ಸ್ವೀಕರಿಸುವಷ್ಟು ನಿರ್ಭಾವುಕತೆಯಿಂದ ಹತ್ತಿರದ ಸಾವನ್ನು ಪಡೆಯಲು ಸಾಧ್ಯವೇ ಎಂದುಕೊಂಡರು. ಅಲ್ಲದೆ ನನಗೆ ತೀರ ಹತ್ತಿರದವರೆಂದರೆ ಯಾರು? ಊರಿನಲ್ಲಿ ಅಕ್ಕನೇ ಅಥವಾ ಎಂದುಕೊಳ್ಳುತ್ತಿರುವಾಗ ಆಳು ರಿಸೀವರ್ ತಗಳಿ ಸಾರ್ ಎಂದು ನೆನಪಿಸಿದ. ಮರೆತು ನಿಂತಿದ್ದವರಂತೆ ಹೋಗಿ ಕೈಗೆತ್ತಿಕೊಂಡು ಹಲೋ ಎಂದು ಹೇಳಿದರು. ಸರ್ ಮಾತಾಡಿ ಎಂದು ಆಪರೇಟರ್ ಹೇಳಿದ ನಂತರ ಆ ಕಡೆಯಿಂದ ಬಂದ ಧ್ವನಿ, ಮಾವಯ್ಯ ನಾನು ಕುಮಾರ, ರಾತ್ರಿ ವಾಪಸ್ ಹೋದೆನಲ್ಲ, ಈಗ 10 ನಿಮಿಷದಲ್ಲಿ ನನ್ನ ತಮ್ಮ ಶ್ರೀಧರ ಬಂದ, ಊರಿನಲ್ಲಿ ಅಪ್ಪ ಸತ್ತು ಹೋದರಂತೆ. ಯಾವಾಗ ಎನ್ನುವಾಗ ಹತ್ತಿರದವರ ಸಾವನ್ನು ನಿರ್ಭಾವುಕತೆಯಿಂದ ಸ್ವೀಕರಿಸುವುದು ಕಷ್ಟವೆಂದು ಅನುಭವಕ್ಕೆ ಬರತೊಡಗಿತು. ಯಾವಾಗ ಅಂತ ಗೊತ್ತಿಲ್ಲ, ಮೊನ್ನೆ ಸಂಜೆ ಅವರನ್ನು ನೋಡಿದೆ ಅಂತ ಚಾಪಾ ಕಾಗದದ ರೂಮಿನ ಹತ್ತಿರ ಪೆಟ್ಟಿಗೆ ಅಂಗಡಿ ಶಿವಣ್ಣ ಹೇಳಿದ್ರಂತೆ. ನಿನ್ನೆ ಮಧ್ಯಾಹ್ನ ತನಕ ಅವರು ಏಳಲಿಲ್ವಂತೆ. ಸೋಮವಾರ ರಿಜಿಸ್ಟರ್ಗೆ ಕಾಗದ ಬರೆಸೋಕೆ ಅಂತ ಒಂದು ದೊಡ್ಡ ಗಿರಾಕಿ ಬಂದು ಬಾಗಿಲು ಬಡಿದು ಬಡಿದು ಹೊರಗೆ ಚಿಲಕ ಬೀಗ ಹಾಕಿರ್ಲಿಲ್ವಲ್ಲ, ನಿನ್ನೆ 8 ಗಂಟೆಯ ಒಳಗೆ ಬನ್ನಿ ಅಂತ ಅಪ್ಪ ಅವರಿಗೆ ಹೇಳಿದ್ದರಂತೆ. ಇವರು ಬಾಗಿಲು ಬಡಿದು ಆಮೇಲೆ ಕಾಫಿ ತಿಂಡಿಗೆ ಹೋಗಿ ಬಂದು ಮತ್ತೆ ಬಾಗಿಲು ಬಡಿದ ಸದ್ದಿಗೆ ಶಿವಣ್ಣ ಬಂದು ವಿಚಾರಿಸಿ ಅನುಮಾನ ಹುಟ್ಟಿ ಅಷ್ಟು ಹೊತ್ತಿಗೆ ತಾಲೂಕಾಫೀಸ್ ಹತ್ತಿರ ಭೇಟಿಗೆ ಬಂದ ಕಾನ್ಸ್ಟೇಬಲ್ಗೆ ಹೇಳಿ ಅವರ ಸಹಾಯದಿಂದ ಹಾರೆ ಹಾಕಿ ಮೀಟಿ ಬಾಗಿಲು ತೆರೆದರೆ ಒಳಗೆ ಹಾಸಿಗೆಯ ಮೇಲೆ ದುಪ್ಪಟ್ಟ ಹೊದೆದು ಮಲಗಿದ್ದಂತೆಯೇ ಜೀವವಿಲ್ಲ, ಸೊಳ್ಳೆ ಪರದೆ ಕೂಡ ಕಟ್ಟಿದಂತೆಯೇ ಇದೆ. ನಿದ್ದೆಲೆ ಕೇಳಿಸ್ತಿದೀಯಾ? ಹಲೋ ಹಲೋ ಮಾವಯ್ಯ. ಇವರು ಹ್ಮ್ ಎಂದ ಮೇಲೆ ನಿದ್ದೆಲೆ ಪ್ರಾಣ ಹೋಗಿರ್ಬಹುದು, ಹಾರ್ಟ್ ಫೇಲ್ಯೂರ್ ಇರಬಹುದು ಅಂತ ಎಲ್ಲರ ಅಭಿಪ್ರಾಯವು. ಶಿವಣ್ಣ ಸೈಕಲ್ ಹತ್ತಿ ನಮ್ಮ ಕಸ್ತೂರಳ್ಳಿ ಮನೆಗೆ ಹುಡ್ಕೊಂಡು ಬಂದು ಹೇಳಿ ಅಮ್ಮ ಶ್ರೀಧರ ಇಂದಿರಾ ಎಲ್ಲ ಬಂದು ಗಾಡಿ ಮೇಲೆ ಹೇರಿಕೊಂಡು ಮನೆಗೆ ಹೋಗಿ ಜಗಲಿ ಮೇಲೆ ಇಟ್ಟಿದ್ದಾರಂತೆ. ತಕ್ಷಣ ನನಗೆ ಟೆಲಿಗ್ರಾಮ್ ಕಳಿಸಿದ್ದಾರೆ. ನಿನ್ನೆ ನನ್ನ ಫ್ಯಾಕ್ಟರಿ ಆಫೀಸ್ಗೆ ರಜೆವಿತ್ತಲ್ಲ, ಅವರಿಗೆ ಮನೆ ಅಡ್ರೆಸ್ ಸರಿಯಾಗಿ ಗೊತ್ತಿಲ್ಲ. ರಾತ್ರಿ 8 ಗಂಟೆಯಾದ್ರೂ ನಾನು ಬಾರದೆ ಇದ್ದುದಕ್ಕೆ ಶ್ರೀಧರ ಹೊರಟು ತಡರಾತ್ರಿಗೆ ಹಾಸನ ತಲುಪುವ ಮಂಗಳೂರು ಬಸ್ ಹತ್ತಿ ಈಗ 10 ನಿಮಿಷದಲ್ಲಿ ಮನೆಗೆ ಬಂದ. ಈಗ ನೀನು ಹೇಗೆ ಹೋಗ್ತೀಯಾ? ತಮ್ಮ ಅತ್ಯಂತ ಆತ್ಮೀಯ, ಒಂದೇ ಊರಿನಲ್ಲಿ ಹುಟ್ಟಿ ಜೊತೆಯಲ್ಲಿ ಬೆಳೆದ, ಬಾಲ್ಯದಿಂದ ಆರಂಭವಾಗಿ ಇಂದಿಗೂ ಬೆಳೆದ ಮಾಗಿದ್ದ ಸ್ನೇಹದ ಜವರಾಯಿಯ ಸಾವನ್ನು ಅವರ ಅಂತರಂಗವು ಇಷ್ಟರಲ್ಲಿ ಸ್ವೀಕರಿಸಿ ಆಗಿತ್ತು. ಈಗ ಹೋಗಿ ಒಂದು ಟ್ಯಾಕ್ಸಿ ಹುಡ್ಕೊಂಡು ಬರ್ತೀನಿ, ಕಲಾಸಿಪಾಳ್ಯದಲ್ಲಿ ಸಿಕ್ಕುತ್ತಲ್ವೇ? ನಾವು 3 ಜನ, ನೀವು ರಾತ್ರಿ ಹೈದರಾಬಾದಿಗೆ ರಿಸರ್ವ್ ಮಾಡಿಸಿಬಿಟ್ಟಿದ್ದೀರಲ್ವೇ? ತಕ್ಷಣ ಬದಲಾದ ತಮ್ಮ ಕಾರ್ಯಕ್ರಮವು ಮನಸ್ಸಿನಲ್ಲಿ ಸ್ಪಷ್ಟವಾಯಿತು. ನನ್ನೊಬ್ಬನ ಹೈದರಾಬಾದಿನ ಪ್ರಯಾಣ ಮುಂದೆ ಹೋದರೆ ಯಾವ ತೊಂದರೆಯೂ ಇಲ್ಲ. ಇಲ್ಲಿ ನೋಡು, ನೀನು ಟ್ಯಾಕ್ಸಿ ಹುಡುಕೋದ್ ಬೇಡ, ನಾನೊಂದು ಕಾರಿಗೆ ವ್ಯವಸ್ಥೆ ಮಾಡ್ತೀನಿ. ಇನ್ನು 20 ನಿಮಿಷದಲ್ಲಿ ನಾನು ಇಲ್ಲಿಂದ ಕಾರಿನಲ್ಲಿ ಹೊರಡ್ತೀನಿ. ನಿಮ್ಮ ಮನೆ ತಲುಪಕ್ಕೆ 7-8 ನಿಮಿಷ, ನೀವು ಸಿದ್ಧವಾಗಿರಿ. ಇಡ್ಲಾ ಫೋನು? ರಿಸೀವರ್ ಕೆಳಗಿಟ್ಟು ವಿಸಂಪರ್ಕಗೊಳಿಸಿ ಮತ್ತೆ ಎತ್ತಿಕೊಂಡು ಮ್ಯಾನೇಜರ್ ಶಾಸ್ತ್ರಿಯ ಮನೆಗೆ ಸಂಪರ್ಕ ಕೊಡುವಂತೆ ಕೇಳಿ ಶಾಸ್ತ್ರಿಗೆ ಹೇಳಿದರು. ನನ್ನ ಸ್ನೇಹಿತ ಜವರಾಯಪ್ಪ ನಿನಗೆ ಗೊತ್ತಲ್ಲ, ಅವರು ಸತ್ತಿದ್ದಾರೆ. ನಾನು ತಕ್ಷಣ ಹಾಸನಕ್ಕೆ ಹೋಗ್ಬೇಕು. 10 ನಿಮಿಷದಲ್ಲಿ ಒಂದು ಕಾರು ತಗೊಂಡು ನೀನೇ ಬಾ. ಸಂಜೆ ಹೈದರಾಬಾದಿನ ನನ್ನ ಟಿಕೆಟು ಕ್ಯಾನ್ಸಲ್ ಮಾಡಿಸು. ರಾಮು ಪುಸ್ತಕ ಸಾಮಾನು ಪ್ಯಾಕ್ ಮಾಡಿಕೊಂಡು ಒಬ್ಬನೇ ಹೋಗಿರಲಿ. ಅವನಿಗೆ 2000ಕ್ಕೆ DDO ಪ್ರಯಾಣಿಕರ ಚೆಕ್ಕೋ ತೆಗೆಸಿಕೊಡು. ನನಗೆ ಕೈಲಿ ತಕೊಂಡು ಹೋಗೋದಕ್ಕೆ 2000 ಕ್ಯಾಶ್ ಬೇಕು. ನೀನು ಬರುವಷ್ಟರಲ್ಲಿ ನಾನು ಬಾತ್ರೂಮ್ ಕೆಲಸ ಮುಗಿಸಿರ್ತೀನಿ, ಆಮೇಲೆ ಚೆಕ್ಕಿಗೆ ರುಜು ಹಾಕ್ತೀನಿ. ಇಡ್ಲಾ? ಹಿಂದಿನ ಸೀಟಿನ ಎಡಬದಿಗೆ ಕಾಳಪ್ಪನವರು, ನಡುವೆ ಕುಮಾರ, ಅವನ ಬಲಗಡೆಗೆ ಮಾಲತಿ, ಡ್ರೈವರ್ನ ಪಕ್ಕದಲ್ಲಿ ಶ್ರೀಧರ ಕುಳಿತಿದ್ದರು. ಶ್ರೀಧರ 20ರ ಹುಡುಗ. ಸಿನಿಮಾದವರಂತೆ ಕೂದಲು ಬೆಳೆಸಿ ರಂಗುರಂಗಿನ ಅಡ್ಡಪಟ್ಟಿಗಳ ಶರ್ಟು, ಜೀನ್ಸ್ ಪ್ಯಾಂಟ್ ಹಾಕಿದ್ದಾನೆ. ಬೆಳೆದಿರುವ ವಿರಳ ಕೂದಿನಲ್ಲಿಯೇ ಹೊಂದಿಸಿ ಗಡ್ಡ ಮೀಸೆ ಬಿಟ್ಟಿದ್ದಾನೆ. ರಾತ್ರಿ ಬಸ್ಸಿನಲ್ಲಿ ನಿಂತೇ ಪ್ರಯಾಣ ಮಾಡಿದ ಬಳಲಿಕೆ, ನಿದ್ದೆ ಇಲ್ಲದ ಜೋಲು, ಜೊತೆಗೆ ಅಪ್ಪ ಸತ್ತ ಹೀನಕಳೆ ಮುಖದಲ್ಲಿ ಇಳಿಯುತ್ತಿದೆ. ಒಬ್ಬನೇ ಆರಾಮವಾಗಿ ತಲೆ ಒರಗಿ ಕುಳಿತಿದ್ದರೂ ನಿದ್ದೆ ಬರುತ್ತಿಲ್ಲ. ಕಾಳಪ್ಪನವರಿಗೆ ಖೇದ, ಖೇದಕ್ಕಿಂತ ಹೆಚ್ಚಾಗಿ ಸ್ವನಿರೀಕ್ಷಣೆ. ಹೀಗೆ ಬೇಸರವೋ ಬಳಲಿಕೆಯೋ ಸ್ನೇಹದ ಬಯಕೆಯೋ ಆದಾಗ ತಾವು ನೇರವಾಗಿ ಹಾಸನಕ್ಕೆ ಹೋಗಿ ಜವರಾಯಿಯ ಮನೆಯಲ್ಲಿ 15-20 ದಿನ ಇರುತ್ತಿದ್ದುದು ರೂಢಿ. ವರ್ಷ ವರ್ಷಕ್ಕೊಮ್ಮೆ ಅವನನ್ನು ನೋಡದಿದ್ದರೆ ಅಂತಃಕರಣ ಬಾಧಿಸುತ್ತಿತ್ತು. ನಾನು ಅವನನ್ನು ನೋಡಿ ವರ್ಷವಾಯಿತಲ್ಲವೇ ಈ ಬೇಸಿಗೆಗೆ. ಮುಂಬೈ ನರ್ಸಿಂಗ್ ಹೋಮಿನಿಂದ ಹೊರಟವನು ಬೆಂಗಳೂರಿಗೇಕೆ ಬಂದೆ? ಬೆಂಗಳೂರಿಗೆ ಬಂದ ಮೇಲೆ ಹಾಸನಕ್ಕೇಕೆ ಹೋಗಲಿಲ್ಲ ಎಂಬ ವಿಶ್ಲೇಷಣೆಯಲ್ಲಿ ಮನಸ್ಸು ತೊಡಗಿತು. ಹೃದಯಾಘಾತದಲ್ಲಿ ಸತ್ತಿದ್ದರೆ ಸಾಯುವವನನ್ನು ಯಾರೂ ಉಳಿಸುವುದಕ್ಕಾಗುವುದಿಲ್ಲ. ಬೆಂಗಳೂರಿನಿಂದ ಹಾಸನಕ್ಕೆ ನೇರವಾಗಿ ಹೋಗಿದ್ದರೆ ಈ ಜೀವನದಲ್ಲಿ ಇನ್ನೊಮ್ಮೆ ಅವನನ್ನು ನೋಡಬಹುದಿತ್ತು. ಇನ್ನೊಮ್ಮೆ 15-20 ದಿನ ಜೊತೆಯಲ್ಲಿದ್ದು ಮನಸ್ಸು ತುಂಬುವಷ್ಟು ಮಾತನಾಡಬಹುದಿತ್ತು. ಸಾವಿನ ದಿನ ನಮ್ಮ ಕೈಯಲ್ಲಿಲ್ಲದಿದ್ದರೂ ಸಾಯುವ ತನಕ ಅಂತಃಕರಣ ಹಂಚಿಕೊಳ್ಳುವುದು ನಮ್ಮ ಸ್ವಾಧೀನದಲ್ಲವೇ ಎನ್ನಿಸಿದಾಗ ಸಾಯುತ್ತಾನೆ ಅಂತ ಹೇಗೆ ಗೊತ್ತಾಗಬೇಕು? ಬದುಕ್ತಾನೆ, ಬದುಕುತ್ತಾನೆ, ಬದುಕುತ್ತೀನಿ, ಬದುಕುತ್ತೀವಿ ಅನ್ನುವ ಪೂರ್ವ ವಿಶ್ವಾಸದಿಂದಲ್ವೇ ನಮ್ಮ ಓಡಾಟ ಆಡಾಟಗಳೆಲ್ಲ ನಡೆಯುವುದು ಎಂಬ ಸಮಾಧಾನ ಹುಟ್ಟಿತ್ತಾದರೂ ಖೇದ ಕಡಿಮೆಯಾಗಲಿಲ್ಲ. ಕುಮಾರ, ನೀನು ಅಪ್ಪನನ್ನು ನೋಡಿ ಎಷ್ಟು ದಿನವಾಯಿತು ಎಂದರು. ಅದು ಸರಿಯಾದ ಉದ್ದೇಶವಿಲ್ಲದೆ ತನಗೆ ತಾನೇ ಬಂದ ಅಥವಾ ತಾವು ವಂಚಿತರಾದ ಮುಖದರ್ಶನವು ಅವನಿಗಾದರೂ ಆಗಿರಬಹುದೆಂಬ ಸಮಾಧಾನ ಪಡೆಯಲು ಬಂದ ಅವರ ಬುದ್ಧಿಗೇ ತಿಳಿಯದಂತೆ ಹೊರಟ ಮಾತು. ಅದು ಎಡಬದಿಯ ರಸ್ತೆಯ ಮರಗಳನ್ನು ನೋಡುತ್ತಾ ಆಡಿದುದು. ಅವನಿಂದ ಉತ್ತರವನ್ನೇನೂ ನಿರೀಕ್ಷಿಸಲಿಲ್ಲ, ಆ ಕಡೆ ನೋಡಲೂ ಇಲ್ಲ. ನಾನು ಬೊಂಬಾಯಿಯಿಂದ ಬೆಂಗಳೂರಿಗೆ ಯಾಕೆ ಬಂದೆ, ಇಲ್ಲಿಗೆ ಬಂದವನು ಹಾಸನಕ್ಕೆ ಏಕೆ ಹೋಗಲಿಲ್ಲ ಎಂಬ ವಿಶ್ಲೇಷಣೆಯಲ್ಲಿ ಮನಸ್ಸು ತೊಡಗಿತು. ಮಿಸ್ಟರ್ ಸಾಣೆಗೆರೆ, ಇಷ್ಟು ದಿನ ನರ್ಸಿಂಗ್ ಹೋಮಿನಲ್ಲಿ ಇದ್ದುದರಿಂದ ನಿಮ್ಮ ಬಳಲಿಕೆ ಹೋಗಿದೆ. ಶಕ್ತಿ ಕೂಡಬೇಕಾದರೆ ನಿಮಗೆ ನಿಜವಾದ ಹಾಲಿಡೇಯಿಂಗ್ ಆಗಬೇಕು. ಅಂದಹಾಗೆ ನೀವು ಹಾಲಿಡೇಯಿಂಗ್ ಫೆಸಿಲಿಟಿ ತೆಗೆದುಕೊಂಡು ಎಷ್ಟು ವರ್ಷಗಳಾದವು? Srinagar, Darjeeling, Ooty, Kodaikanal, even Switzerland ಎಲ್ಲಾದರೂ 2 ತಿಂಗಳು ಇದ್ದು ಬನ್ನಿ. ಕಂಪನಿಯ ಖರ್ಚು 100ಕ್ಕೆ 100 ಭಾಗ. ಆದರೂ ಬೆಂಗಳೂರಿಗೆ ಏಕೆ ಬಂದೆ? ಈ ಹೋಟೆಲ್ನಲ್ಲಿ ನನ್ನ ಪಾಲುದಾರಿಕೆ ಇರುವ ಏಕೈಕ ಕಾರಣಕ್ಕಾಗಿ. ಇದರಲ್ಲಿದ್ದರೆ ನನ್ನ ಸ್ವಂತ ಮನೆಯಲ್ಲಿದ್ದ ಸಮಾಧಾನ ಸಿಕ್ಕುತ್ತದೆಂದೇ. ಬೆಂಗಳೂರು ನನ್ನ ಪ್ರಾಂತ್ಯದ ಕರ್ನಾಟಕದ ಊರು. ನಾನು ಬಿಸಿನೆಸ್ ಮಾರ್ಗದಲ್ಲಿ ಮೊದಲ ಹೆಜ್ಜೆ ಇಟ್ಟ ಊರು. 15-16 ವರ್ಷ ಇದ್ದು ಮುಖ್ಯ ರಸ್ತೆಗಳೆಲ್ಲ ಪರಿಚಯವಾದ ಜಾಗವೆಂದೇ. ಆದರೆ ಇಲ್ಲಿಗೆ ಬಂದ ನಂತರ ಯಾರನ್ನೂ ಕಾಣಲು ಹೋಗಲಿಲ್ಲ. ಯಾವ ಬೀದಿ, ಪಾರ್ಕು, ಜಾಗಗಳನ್ನು ಬಯಕೆ ಮರುಕಳಿಸಿ ನೋಡಲೆಂದು ಹೋಗಲಿಲ್ಲ. ನನ್ನ ಕೋಣೆಯಲ್ಲಿ ಕೂತು ಆಕಾಶ ನಕ್ಷತ್ರಗಳ ಬಗೆಗೆ ಓದುತ್ತಿದ್ದೇನೆ. ಅಥವಾ ನಾನು ಕೆಲಸ ಕೊಡಿಸಿ ಮ್ಯಾನೇಜರ್ ಆಗಿ ಮಾಡಿಸಿದ ಶಾಸ್ತ್ರಿ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆಂದು ಬಂದೇನೆ, ತಿಳಿಯುತ್ತಿಲ್ಲ. ಬಂದದ್ದು ಹೋಗಲಿ, ಇಲ್ಲೇ ಉಳಿದ ಕಾರಣ ಸ್ಪಷ್ಟವಾಗುತ್ತಿದೆ. ಬಂದ 3 ದಿನಕ್ಕೆ ರಾಮುವಿನ ಪರಿಚಯವಾಯಿತು. ಅವನ ಆಕಾಂಕ್ಷೆಯಲ್ಲಿ ಆಸ್ಥೆ ಬೆಳೆಯಿತು. ಅವನೊಡನೆ ಭಾರತೀಯ ವಿಜ್ಞಾನ ಮಂದಿರ, ಹೈದರಾಬಾದುಗಳಿಗೆ ಪ್ರವಾಸ. ಒಟ್ಟಿನಲ್ಲಿ ಅವನ ಆಕಾಂಕ್ಷೆಗೆ ರೂಪು ಕೊಡುವಲ್ಲಿ ನನ್ನ ಆಸ್ಥೆ ತೊಡಗಿ ದಿಕ್ಕು ಕಾಣದ ನನ್ನ ಜೀವನದಲ್ಲಿ ತೊಡಗಿಕೊಳ್ಳುವಂತಹ ಒಂದು ದಿಕ್ಕು ಕಂಡು task, target, net achievement, Sanegere can never fail, tension tension, ಇನ್ನೆಷ್ಟು ವರ್ಷ ಈ ಪಂದ್ಯದ ಕುದುರೆಯೋಟ ಓಡಬೇಕು ಎಂದು ವಿರಮಿಸುವ ಬಯಕೆ ಮಾತ್ರವಲ್ಲ, ಗರ್ವಿನ್ ಸಮುದ್ರದ ಕಪ್ಪು ಹೆಬ್ಬಂಡೆಯ ಭಾವ ಕನಸಿನಲ್ಲಿ ಕಾಣಿಸಿಕೊಂಡು ನನ್ನೊಳಗಿನಿಂದ ವ್ಯಕ್ತವಾದ ಅನಿವಾರ್ಯ ಮೃತ್ಯುವಿನ ಅರಿವು, ಇವುಗಳ ಹಿನ್ನೆಲೆಯಲ್ಲಿ ಟಾಸ್ಕ್, ಟಾರ್ಗೆಟ್, ಪರ್ಫಾರ್ಮೆನ್ಸ್ಗಳು ಅರ್ಥವಿಲ್ಲದ ಓಟವಾಗಿ ಕಪ್ಪು ಒಂಟಿತನದ ಮೂಲ ಕಾರಣಗಳಾದ ನಕ್ಷತ್ರಗಳ ಅಸಂಖ್ಯ ದೇಶ ಕಾಲಗಳನ್ನು ಅರಿಯುವುದೊಂದೇ ನಾವು ಮಾಡಬಹುದಾದ ಅರ್ಥಪೂರ್ಣ ಪ್ರಯತ್ನವೆನ್ನಿಸಿ ಜವರಾಯಿಯನ್ನು ನೋಡಲು ಯಾಕೆ ಹೋಗಲಿಲ್ಲ ಎಂಬುದಕ್ಕೆ ಉತ್ತರ ರಾಮುವಿನಲ್ಲಿ ಅವನು ಮಾಡುವ ಕೆಲಸದಲ್ಲಿ ಅಷ್ಟೊಂದು ಆಸ್ತಿ ಹುಟ್ಟಿದ್ದರಿಂದ ಎಂಬುದನ್ನು ಕಂಡುಕೊಂಡಂತಾಗಿ ಸಮಾಧಾನ ಹುಟ್ಟಿತು. ಕೆಳಗೂ ಹಸಿರು ನೀಲಿ, ಮೇಲೂ ಹಸಿರು ನೀಲಿ, ಮೇಲೂ ಕೆಳಗೂ ಅಕ್ಕಪಕ್ಕಗಳ ವ್ಯತ್ಯಾಸವಿಲ್ಲದ ದುಮ್ಮಾನದಿಂದ ವಿಸ್ತರಿಸಿಕೊಳ್ಳುವ ಅಜೀವ ಆಕಾಶದಲ್ಲಿ ನಾನೊಬ್ಬ ಏಕಾಂಗಿ ಪಯಣಿಗ ಎಂಬ ಭಾವದಲ್ಲಿ ಗೆಳೆಯ ಜವರಾಯಿಯ ಸಾವು ಬೆರೆತುಕೊಂಡಿತು. ನೀನು ಅಪ್ಪನನ್ನು ನೋಡಿ ಎಷ್ಟು ದಿನವಾಯಿತು ಎಂದು ಕೇಳಿದ ಮೇಲೆ ಮಾವಯ್ಯ ರಸ್ತೆಯ ಅವರ ಕಡೆಯ ಮರಗಳನ್ನು ನೋಡುತ್ತಾ ಕೂತದ್ದರಿಂದ ತನ್ನನ್ನು ಆಕ್ಷೇಪಿಸುವುದು ಅಥವಾ ಭರ್ತ್ಸನೆ ಮಾಡುವುದು ಅವರ ಮನಸ್ಸಿನಲ್ಲಿ ಇರಲಿಲ್ಲವೆಂದು ಕುಮಾರ ಅರ್ಥ ಮಾಡಿಕೊಂಡ. ಆದರೂ ತಾನು ಅಪ್ಪನನ್ನು ನೋಡಿ 1 ವರ್ಷದ ಮೇಲೆ ಎಷ್ಟು 2-2.5 ತಿಂಗಳಾಯಿತೆಂದು ಮನಸ್ಸಿನಲ್ಲೇ ಲೆಕ್ಕ ಹಾಕಿಕೊಂಡ. ನೋಡಿ ಎಂದರೇನು?
ಜಗಳ ಕಾಯ್ದೆ? ವಾಸ್ತವವಾಗಿ ನಾನು ಜಗಳ ಕಾಯಲು ಹೋಗಿದ್ದೇನೆ. ಜಗಳ ಮಾತು ತೆಗೆದು ನನ್ನನ್ನು ರೇಗಿಸಿದವರು ಅವರೇ ಅಲ್ಲವೇ? ಹಾಗೆಂದು ನಾನು ಇದುವರೆಗೆ ತಿಳಿದಿದ್ದೆ. ಆದರೆ ನಿನ್ನೆ ರಾತ್ರಿ ಮಾವಯ್ಯ ಆತ್ಮಹತ್ಯೆ ಮಾಡಿಕೊಳ್ಳಲು ಸಂಪೂರ್ಣ ಸಿದ್ಧವಾಗುವ ತನಕ ನೀನು ಹುಟ್ಟಿಸಿದ್ದು ತಪ್ಪು ಎನ್ನುವ ಅಧಿಕಾರವಿಲ್ಲ ಎಂದ ಮೇಲೆ ಇಡೀ ರಾತ್ರಿ ಆ ಮಾತಿನ ಅರ್ಥ ಒಳಗೆ ಕಡೆಯುತ್ತಿತ್ತಲ್ಲ. ನಿದ್ದೆಯಿಲ್ಲದೆ ಹೊರಳಾಡಿ ಬೆಳಿಗ್ಗೆ ಅಪ್ಪ ಸತ್ತ ಸುದ್ದಿ ತಿಳಿದ ಮೇಲೆ ಮಾವಯ್ಯನ ಮಾತಿನ ಅರ್ಥ ಇನ್ನೂ ಆಳದ್ದೆನಿಸುತ್ತಿದೆ. ಆದರೆ ಗ್ರಹಿಕೆಗೆ ಸಿಕ್ಕುತ್ತಿಲ್ಲ. ರಾತ್ರಿ ಮಾಲತಿಯ ಜೊತೆ ಮಲಗಿ ನನ್ನ ಮನಸ್ಸು ಮಾವಯ್ಯನ ಮಾತನ್ನೇ ಮೆಲುಕು ಹಾಕುತ್ತಿದ್ದಾಗ ನಾನು ನಿನ್ನೆ ಮಧ್ಯಾಹ್ನವನ್ನು ಸೋಮುವಿನೊಡನೆ ಕ್ಯಾಬರೆ ಹುಡುಗಿಯ ಜೊತೆ ಕಳೆದು ಇದ್ದಕ್ಕಿದ್ದಂತೆಯೇ ಒಂದು ಹೊಳಹಿನಲ್ಲಿ ಅನ್ನಿಸಿತಲ್ಲ, ಅಪ್ಪ ಈ ವಯಸ್ಸಿನಲ್ಲಿ ಆ ನರ್ಸ್ನ ಸ್ನೇಹದಲ್ಲಿ ಬೀಳಬೇಕಾದರೆ ನಾನು ಕ್ಯಾಬರೆ ಹುಡುಗಿಯ ಹತ್ತಿರ ಹೋದ ಕಾಮ ಮದದಿಂದ ಇರಲಿಕ್ಕಿಲ್ಲ ಅಂತ ಎಂಬ ನೆನಪಿನಲ್ಲಿ ಆ ಹೊಳಹನ್ನು ಗಟ್ಟಿಯಾಗಿ ಹಿಡಿದುಕೊಂಡ. 1 ವರ್ಷ 2.5 ತಿಂಗಳ ಹಿಂದೆ ನನಗೂ ಅಪ್ಪನಿಗೂ ಜಗಳ. ಅದು ಜಗಳವಾದದ್ದು ಹೇಗೆ ಎಂದು ನೆನಪನ್ನು ತಿಳಿ ಮಾಡಿಕೊಂಡ. ಮಾವಯ್ಯ ಎಡಗಡೆ ಸಾಲು ಮರಗಳನ್ನು ನೋಡುತ್ತಿದ್ದಾರೆ. ನನ್ನ ಬಲಗಡೆಗೆ ಇರುವ ಇವಳು ಬಲಗಡೆಯ ಸಾಲು ಮರಗಳನ್ನು ಇಲ್ಲ, ಅವಳ ಮನಸ್ಸು ಏನೋ ಅಕೌಂಟೆನ್ಸಿ ಮಾಡುತ್ತಿದೆ. ಶ್ರೀಧರನಿಗೇನು ನಿದ್ದೆ ಹತ್ತಿತು? ಶರೀರವನ್ನು ಅಳ್ಳಕವಾಗಿ ಸೀಟಿಗೆ ಆನಿಸಿ ಕಣ್ಣು ಮುಚ್ಚಿದ್ದಾನೋ ಇಲ್ಲವೋ? ಕುತ್ತಿಗೆ ಹಾಕಿ ನೋಡುವುದು ಬೇಡ, ಸ್ಪಷ್ಟವಾಗಿ ನೆನಪಿದೆ. ಅಮ್ಮನ ಒಕ್ಕಣೆ, ಇಂದಿರೆಯ ಲೆಕ್ಕಣಿ, ಚೀರಾ ಕುಮಾರನಿಗೆ ಆಶೀರ್ವಾದ ಬರೆದು ಅನಂತರ ತನಗೂ ಸಂಸಾರಕ್ಕೂ ಬಂದಿರುವ ರಾಹು ಗ್ರಹಣವನ್ನು ತೋಡಿಕೊಂಡು ಈ ವಯಸ್ಸಿನಲ್ಲಿ ನಿಮ್ಮಪ್ಪ ಹಾಸನ ಜನರಲ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿರುವ ಪಾರ್ವತಿ ಎಂಬ ನರ್ಸಿನ ಮಾಯದಲ್ಲಿ ಸಿಕ್ಕಿ ತಾನು ಬೀದಿಯಲ್ಲಿ ಕತ್ತೆತ್ತಿ ತಿರುಗಾಡದಂತೆ ಆಗಿರುವುದನ್ನು ವರ್ಣಿಸಿ ಕುಮಾರನಿಗೆ ಒಂದು ಕುತೂಹಲ ಹುಟ್ಟಿತು. ಅಮ್ಮನಿಗೆ 51 ಕಳೆದಿದೆ. ಮುಟ್ಟು ನಿಂತು ಋಷಿ ಪಂಚಮಿ ಎಂದರೆ ದಾಂಪತ್ಯ ಶಾರೀರಿಕ ಸಂಬಂಧ ಬಂದ್ ಅಥವಾ ಕ್ಲೋಸ್. ಇನ್ನು ಗಂಡ ಬೇರೊಬ್ಬಳ ಜೊತೆ ಹೋದರೆ ಇವಳಿಗೇಕೆ ಅವಮಾನವಾಗಬೇಕು? ತಾನು ಆಟವನ್ನೇ ತ್ಯಜಿಸಿದ ಮೇಲೆ. ಈ ಕುತೂಹಲದಿಂದ ಸಮಸ್ಯೆಯನ್ನು ನೋಡುವ ಇನ್ನೊಂದು ಆಯಾಮ ಕಾಣಿಸಿತು. ಅದು ಹೋಗಲಿ, ನಡೆದದ್ದೇನೆಂದರೆ ಅಪ್ಪ ಈ ಸ್ಥಿತಿಯಲ್ಲಿ ಇಡೀ ಸಂಸಾರವನ್ನು ನಾಯಿ ಪಾಲು ಬೀದಿ ಪಾಲು ಮಾಡಿ ತಮಗೆ ತಿನ್ನಲು ರಾಗಿ ಹಿಟ್ಟಿಲ್ಲದಂತಾಗಿ ಅದನ್ನು ಸರಿ ಮಾಡುವ ಹೊಣೆ ಅಧಿಕಾರಿಗಳು ಹಿರಿಮಗನಾದ ನಿನ್ನ ಮೇಲಿದೆ ಎಂಬ ಅಮ್ಮ ಜವಾಬ್ದಾರಿಯನ್ನು ಸೂಚಿಸಿದಾಗ ನನಗೆ ಸಿಟ್ಟು ಬಂದು ಮಾಲತಿಯಲ್ಲಿ ಹೇಳಿ ಒಮ್ಮೆ ಮರಳಿ ಇವಳು ತನ್ನ ಒಳಗಿನ ಕ್ಯಾಲ್ಕುಲೇಷನ್ ಬಿಟ್ಟು ಕೊಡುವುದಿಲ್ಲ. ಒಟ್ಟಿನಲ್ಲಿ ಅತ್ತೆಗೆ ಅನುಕಂಪಿಸಿ ಅಂತೂ ಒಟ್ಟಿನಲ್ಲಿ ನಾನು ಊರಿಗೆ ಹೋಗಿ ಅಪ್ಪನಿಗೆ ಬುದ್ಧಿ ಹೇಳಬೇಕು. ಆದರೆ ಮನೆಯ ಜವಾಬ್ದಾರಿ, ಅಷ್ಟೋ ಜವಾಬ್ದಾರಿ ಹೊರಲು ನನಗಾದರೂ ಹೇಗೆ ಸಾಧ್ಯ? ಚೇಚೆ, ಸುಮ್ಮ ಸುಮ್ಮನೆ ಮಾಲತಿನ ಬೈಬಾರದು. ಒಟ್ಟಿನಲ್ಲಿ ಆದದ್ದೇನು? ಒಂದು ಶನಿವಾರ ರಾತ್ರಿ 8 ಗಂಟೆಗೆ ಅಲ್ಲ 7:30ಗೆ ಕಸ್ತೂರಳ್ಳಿ ತಲುಪಿ ಕತ್ತಲೆಯಲ್ಲಿ ದಾರಿ ಹಿಡಿದು ನಮ್ಮ ತೋಟದ ಮನೆಗೆ ಹೋಗಿ ಅಮ್ಮನಿಗೆ ನನ್ನನ್ನು ನೋಡಿ ಬಲಭುಜ ಬಂದಂತಾಗಿ ರಾತ್ರಿಯೆಲ್ಲ ನನಗೆ ನಿದ್ದೆ ಬಂದ ಮೇಲೂ ಅಮ್ಮ, ಇಂದಿರೆ, ಶ್ರೀಧರ ಮೂವರು ಅಪ್ಪನ ಈ ವಯಸ್ಸಿನ ಬೇಜವಾಬ್ದಾರಿ ನಡತೆಯನ್ನ ವಿವರಿಸಿ ವಿವರಗಳನ್ನು ಹೇಳಲು ಒಬ್ಬರ ಮೇಲೊಬ್ಬರು ಪೈಪೋಟಿ ಮಾಡಿ ವಿವರಿಸಿ ನಾನು ಬೆಳಿಗ್ಗೆ ಬೇಗ ಎದ್ದು ಶ್ರೀಧರನ ಸೈಕಲ್ ಹತ್ತಿ ಟೌನ್ ಟೋಲ್ ಗೇಟಿನ ಮೂಲಕ ತುಳಿದು ತುಳಿದು ಗುಂಡಪ್ಪನವರ ಹೋಟೆಲ್ಗೆ ಹೋಗಿ ಇಷ್ಟು ಹೊತ್ತಿನಲ್ಲಿ ಅಲ್ಲಿ ಸ್ನಾನ ಮಾಡುತ್ತಾರೆಂದು ಶ್ರೀಧರ ಅಲ್ಲವೇ ಹೇಳಿದ್ದು. ಗುಂಡಪ್ಪನವರು ನನ್ನನ್ನು ಕಂಡು ಮುಗುಳ್ನಕ್ಕರು ಮಾತಿಗೆ ತೊಡಗದೆ ಗಿರಾಕಿಗಳ ಬಿಲ್ ನೋಡಿ ದುಡ್ಡು ಎಣಿಸಿಕೊಳ್ಳುತ್ತಿದ್ದರು.
ಇವರು ಸ್ನಾನ ಮಾಡುತ್ತಿದ್ದಾರೆಂದು ಹೇಳಿದ ಸಪ್ಲೈ ರಂಗಣ್ಣನಿಗೆ ನಾನು ಬಂದಿರುವುದಾಗಿ ತಿಳಿಸುವಂತೆ ಹೇಳಿ ಒಂದು ಮೇಜದ ಮುಂದೆ ಕೂತಾಗ ಅಪ್ಪನ ಹತ್ತಿರ ಈ ವಿಷಯ ಮಾತನಾಡುವುದು ತುಂಬಾ ಕಷ್ಟವೆನಿಸಿ ವಾಪಸ್ ಹೋಗಿಬಿಡಲೆ ಎಂಬ ವಿಚಾರ 3-4 ಸಲ ಬಂದು ಆದರೂ ಧೈರ್ಯ ಮಾಡಿ ಕೂತು ಕೊನೆಗೂ ಕೈಲಿ ಸೋಪು ಪೆಟ್ಟಿಗೆ ಒದ್ದೆ ಟವಲು ಹಿಡಿದು ಕಚ್ಚೆ ಪಂಚೆ ಬನೀನು ಶರ್ಟು ಹಿಂದಕ್ಕೆ ಬಾಚಿದ ತಲೆ ಒದ್ದೆಯಾದ ವಿರಳ ಬಿಳಿ ಕೂದಲು ನಾಷ್ಟ ಗಿರಾಕಿಗಳ ಗದ್ದಲ. ನಾನು ಬೇಕೆಂದೇ ಪತ್ರಿಕೆ ನೋಡುವವನಂತೆ ಮುಖ ಮಾಡಿ ಅವರೇ ಹತ್ತಿರ ಬಂದು ತಿಂಡಿ ತಿಂತೀಯಾ ಎಂದಾಗ ನನಗೆ ಗಲಿಬಿಲಿಯಾಗಿ ಇಲ್ಲ ನಂದಾಗಿದೆ ಎಂದೆ. ಎಂದ ಮೇಲೆ ಬಾ ಹೋಗೋಣ ಎಂದು ಹೊರಟರು. ನಾನು ಅನುಸರಿಸಿದೆ. ನಮ್ಮನ್ನು ಕಂಡರೂ ಗುಂಡಪ್ಪನವರು ಏನೂ ಕಾಣದವರಂತೆ ಗಲ್ಲಾದ ಮೇಜನ್ನು ಬರಿಕೈಯಲ್ಲೇ ಒರೆಸುವಂತೆ ಕರೆಕ್ಟ್ ನೇರವಾಗಿ ಪಾರ್ಕಿಗೆ ಹೋಗಿ ನನಗೆ ಒಂದು ಬೆಂಚು ತೋರಿಸಿ ಕೂತರು. ನಾನು ಪಕ್ಕದಲ್ಲಿ ಕುಳಿತೆ. ನನಗೆ ಮಾತು ಶುರು ಮಾಡಲು ಕಷ್ಟವಾಗಿತ್ತು. ಅವರ ದೃಷ್ಟಿ ನನ್ನ ಡ್ರೆಸ್ ಅನ್ನು ಸೂಕ್ಷ್ಮವಾಗಿ ಅವಲೋಕಿಸಿತು. ನಾನು ಕಳ್ಳ ಸಾಗಾಣಿಕೆಯಿಂದ ಬಂದ ಹಸನ್ ಬಟ್ಟೆಯ ಇಸ್ತ್ರಿ ಕೂತ ಪ್ಯಾಂಟ್, ಬುಷ್ ಶರ್ಟ್ ಹಾಕಿ ಗಂಟೆ ತಾರೀಕು ವಾಚುಗಳನ್ನು ತೋರಿಸುವ ಇದೆಲ್ಲ ಬೇರೆ ಜಪಾನ್ ಮೇಕ್ ಗಡಿಯಾರ ಕಟ್ಟಿದ್ದೆ. ಈಗ ಬಂದೆಯಾ? ಅವರೇ ಮಾತು ಆರಂಭಿಸಿದರು. ನನಗೆ ಧೈರ್ಯ ಬಂತು. ಸಂಜೆಯೇ ಬಂದೆ, ರಜವಿಲ್ಲ, ಇವತ್ತು ಹೋಗಬೇಕು. ರಾತ್ರಿ 2 ಸಲ ನಿಮ್ಮ ರೂಮಿನ ಹತ್ತಿರ ಬಂದಿದ್ದೆ. 12ರ ಹೊತ್ತಿಗೆ ಒಂದು ಸಲ. ಮಾತನ್ನು ನೇರವಾಗಿ ಒಳಗುಡಿಗೆ ಒಯ್ಯಲು ಒಂದು ಸುಳ್ಳು ಹೊಡೆಯುವಷ್ಟು ಧೈರ್ಯ ಬಂದಿತ್ತು. ರಾತ್ರಿ ಪಾರ್ವತಮ್ಮನ ಮನೆಯಲ್ಲೇ ಉಳ್ಕೊಂಡೆ. ನೇರವಾಗಿ ಸಿನಿಮಾ ಗಿನಿಮಾಗೆ ಹೋಗಿದ್ದೆ ಎಂಬಷ್ಟು ಸಹಜವಾಗಿ ಅವರು ಉತ್ತರಿಸುವುದರಿಂದ ನನ್ನ ಧೈರ್ಯ ಭಂಗವಾಯಿತು. ಅವಕ್ಕಾಗಿ ಬಸ್ ಸ್ಟ್ಯಾಂಡ್ ಕಡೆಗೆ ನೋಡುತ್ತಾ ಕುಳಿತೆ. ಸರಿಯಾ? ಕರೆಕ್ಟ್. 5 ನಿಮಿಷವಾದರೂ ಇಬ್ಬರಲ್ಲಿ ಯಾರಲ್ಲಿಯೂ ಯಾವ ಮಾತು ಹೊರಡಲಿಲ್ಲ. ಕೊನೆಗೆ ಅವರೇ, ನಿನ್ನ ಹೆಂಡತಿನೂ ಕರ್ಕೊಂಡು ಬಂದಿದ್ದೀಯಾ? ಇಲ್ಲ. ನಿಮ್ಮಮ್ಮ ಕಾಗದ ಬರೆಸಿದ್ಲಾ? ಆಗ ನನಗೆ ಇದ್ದಕ್ಕಿದ್ದಂತೆ ಧೈರ್ಯ ಬಂದು ಬುದ್ಧಿಗೆ ತಿಳಿಯುವ ಮೊದಲೇ ದಡಬಡನೆ ಮಾತನಾಡಿ ಬಿಟ್ಟೆ. ನೋಡಿ, ಈ ವಿಷಯದಲ್ಲಿ ಮನೆಗೆ ಯಜಮಾನರು, ನಿಮ್ಮ ಜವಾಬ್ದಾರಿ ದೊಡ್ಡದು. ಮಟ್ಟ ತಪ್ಪಿದ ECG ಗೆರೆಯಂತೆ ತನ್ನ ಧ್ವನಿಯಲ್ಲಿ ಏರಿಳಿತವಾಗಿದ್ದುದು ನನಗೆ ಕೇಳಿಸಿತು. ಮುಖದ ರಕ್ತದ ಓಟ ಹೆಚ್ಚಾಗಿ ಭಾರ ತುಂಬಿಕೊಂಡಿತ್ತು. ಆದರೂ ಮುಖವನ್ನು ಧೈರ್ಯವಾಗಿ ಅವರತ್ತ ತಿರುಗಿಸಿ ದೃಷ್ಟಿಯನ್ನು ನಾಟಿ ಕುಳಿತೆ. ಅವರು ಕೇಳಿದರು, ಒಳಗೆ ಕಸಿವಿಸಿ ಇದ್ದರೂ ಧ್ವನಿಯಲ್ಲಿ ತೋರ್ಪಡಿಸಿಕೊಳ್ಳದೆ, ನಿನಗೀಗ ಎಷ್ಟು ಸಂಬಳ ಬರುತ್ತೆ? ಯಾಕೆ? ನಿನ್ನನ್ನು ಹುಟ್ಟಿಸಿ ಸಾಕಿ ಸಲಹಿ ಓದಿಸಿ ಈ ಮಟ್ಟಕ್ಕೆ ತಂದ ನನಗೆ ನೀನು ಜವಾಬ್ದಾರಿಯ ಮಾತು ಹೇಳ್ತಿದೀಯಾ? ಸಂತೋಷ. ಮದುವೆಯಾದ ಮೇಲೆ ಯಾವ ತಿಂಗಳಾದರೂ ಮನೆಗೆ ದುಡ್ಡು ಕಳಿಸಿದೀಯಾ? ಅಮ್ಮನಿಗೆ ರೇಷ್ಮೆ ಸೀರೆ, ಈ ಸಲ ಶ್ರೀಧರನಿಗೆ ಟೆರಿಕ್ಯಾಟ್ ಪ್ಯಾಂಟು. ನಡುವೆಯೇ ಅವರು ತಡೆದು, ರೇಷ್ಮೆ ಸೀರೆ ತಂದುಕೊಡೋದು ಬೆಣ್ಣೆ ಹೊಡೆಯೋ ಕೆಲಸ, ಕರ್ತವ್ಯ ಲೋಪಾನ ಮುಚ್ಚಿಕೊಳ್ಳೋ ಉಪಾಯ, ಅರಿಶಿನದ ಖರ್ಚು ಮಾಡೋದು ಸುಲಭ, ವರ್ಷದ ಖರ್ಚು ಹೊರೋದು ಕಷ್ಟ. ಜವಾಬ್ದಾರಿ ನಿರ್ವಹಿಸುವ ಮಗನಾದರೆ ಈ ಮನೆಯ ಆದಾಯ ವೆಚ್ಚವೆಷ್ಟು ಅಂತ ವಿಚಾರಿಸಿ ನನ್ನ ಕನಿಷ್ಠ ಖರ್ಚು ಇಷ್ಟು, ಅದನ್ನು ಕಳೆದು ಪ್ರತಿ ತಿಂಗಳು ಇಷ್ಟನ್ನು ಕಳಿಸ್ತೀನಿ, ನೀವು ಹೀಗೆ ಹೀಗೆ ನಿರ್ವಹಣೆ ಮಾಡಿ ಅಂತ ಹೇಳಬೇಕು. ಅಷ್ಟು ಮಾಡದೆ ಇರುವ ನೀನು ನನಗೆ ಜವಾಬ್ದಾರಿಯ ಮಾತು ಹೇಳೋಕೆ ಬಂದಿಯಲ್ಲ, ನಾಲಿಗೆ ಹೇಗೋ ಬಂತು.
ನನ್ನ ಸ್ಥೈರ್ಯ ಕದಲಿತ್ತು. ತಕ್ಷಣ ಯಾವ ಉತ್ತರವೂ ಹೊಳೆಯಲಿಲ್ಲ. ಆದರೆ ಏನು ಹೇಳದಿದ್ದರೆ ಮರ್ಯಾದೆ ಹೋದಂತೆ ಅನ್ನಿಸುತ್ತಿತ್ತು. ತಕ್ಷಣ ಅಂದೆ, ಅಂದದ್ದು ನಿಜ. ಸಾಯುವ ತನಕ ದುಡಿದು ದುಡಿದು ತೀರಿಸಲಿ ಅಂತಲೇ ಮಕ್ಕಳನ್ನ ಹುಟ್ಟಿಸ್ಬೇಕಾ? ನನ್ನನ್ನ ಹುಟ್ಟಿಸಿ ಅಂತ ನಾನು ಕೇಳಿದ್ದೆನು ನಿಮ್ಮನ್ನ. ಯಾಕೆ ಹುಟ್ಟಿಸಿದ್ರಿ? ಅದು ನಿಮ್ಮ ಮೊದಲ ತಪ್ಪು. ಇಷ್ಟು ಹೇಳಿ ಸ್ವಲ್ಪ ಹೊತ್ತು ಕುಳಿತೆ. 2 ನಿಮಿಷವೇ, 3. ಅನಂತರ ಎದ್ದು ಪಾರ್ಕನ್ನು ದಾಟಿ ಬಸ್ ಸ್ಟ್ಯಾಂಡ್ನ ಕಡೆಗೆ ನಡೆದು ಬಿಟ್ಟೆ. ಸ್ಟ್ಯಾಂಡ್ ಮುಟ್ಟಿದ ಮೇಲೆ ಬೀಗ ಹಾಕಿದ ಸೈಕಲ್ ಗುಂಡಪ್ಪನವರ ಹೋಟೆಲಿನ ಮುಂದಿರುವ ನೆನಪಾಯಿತು. ಕುಮಾರನ ಮನಸ್ಸು ಈ ಒಟ್ಟು ಘಟನೆಯ ಸರಿ ತಪ್ಪುಗಳನ್ನು ಹೊಸದಾಗಿ ನಿರ್ಧರಿಸಲು ಪ್ರಯತ್ನಿಸಿತು. ಆದರೆ ಪ್ರಚೋದಿತ ನೆನಪಿನ ಮುಂದೆ ಸುರುಳ್ಳಿಯು ಅದುಮಿಕೊಳ್ಳಲಾಗದೆ ಬಿಚ್ಚಿಟ್ಕೊಂಡಿತ್ತು. ಬಸ್ ಸ್ಟ್ಯಾಂಡಿಗೆ ಬರುವ ಹೊತ್ತಿಗೆ ಸಿಟ್ಟು ಬಂದಿತ್ತು. ಬೆಣ್ಣೆ ಹೊಡೆಯೋ ಕೆಲಸ ಅಂದ್ರಲ್ಲ, ನನ್ಗೇನು ಮರ್ಯಾದೆ ಇಲ್ವೋ? ಬೆಣ್ಣೆ ಹೊಡೆಯಕ್ಕೆ ನಾನೇನು ಅಮ್ಮನಿಗೆ ಹೆದರ್ಕತ್ತೀನೋ ಎಂದು ಮನಸ್ಸು ಕೆದಕಿ ಕೆದಕಿ ಕೇಳಿಕೊಳ್ಳುತ್ತಿರುವಾಗ ಬಸ್ಸುಗಳು ನಿಲ್ಲುವ ಜಾಗದಲ್ಲಿ ನಿಂತಿದ್ದೆ. ಇದೇ ಪ್ರಶ್ನೆಗಳು ಸುತ್ತು ಹಾಕುತ್ತಿರುವಾಗ ಅಲ್ಲಿಂದ ಹೊರಬಂದು ಒಂದು ಹೋಟೆಲಿಗೆ ಹೋಗಿ ಕಾಫಿ ಕುಡಿದು ಸಿಗರೇಟ್ ಹತ್ತಿಸಿಕೊಂಡಿದ್ದೆ. ಗಡಿಯಾರ ನೋಡಿದಾಗ 8:30 ತೋರಿಸುತ್ತಿತ್ತು. ಸ್ಟ್ಯಾಂಡಿಗೆ ಹೋಗಿ ಬೆಂಗಳೂರಿಗೆ ಎಷ್ಟು ಎಷ್ಟು ಹೊತ್ತಿಗೆ ವಿಚಾರಿಸಬೇಕು ಅಥವಾ ತಕ್ಷಣ ಯಾವುದಾದ್ರೂ ಸಿಕ್ಕಿ ಹತ್ತಿದರೆ ಚೆನ್ನ ಅನ್ನಿಸಿದಾಗ ನನ್ನ ಹೊಸ ಎಕ್ಸಿಕ್ಯೂಟಿವ್ ಬ್ರೀಫ್ ಕಸ್ತೂರಳ್ಳಿ ತೋಟದ ಮನೆಯಲ್ಲಿದ್ದದ್ದು ನೆನಪಾಯಿತು. ಮನೆಗೆ ಹೋದರೆ ಏನೇನು ಮಾತಾಯಿತು, ನೀನು ಏನಂದೆ, ಅದಕ್ಕೆ ಅವರು ಏನಂದರು ಅಂತ ಕೆದಕಿ ಕೆದಕಿ ಹೀಗಂದೆ ತಾನೆ, ಮದುವೆಯಾಗದೆ ನಿಂತಿರುವ ಕಿರಿಮಗಳು 19 ವರ್ಷದ ಕಿರಿಮಗ ಅನ್ನೋದನ್ನು ಹೇಳಿದೆ ತಾನೆ ಅಂತ ಬಿಡಿಸಿ ಬಿಡಿಸಿ ಕೇಳ್ತಾಳೆ. ಅವಳಿಗೆ ಏನು ಅಂತ ಹೇಳೋದು? ನಾನು ತಕ್ಷಣ ರೇಗದೆ ಇದ್ದಿದ್ದರೆ ಈ ಪಾಯಿಂಟ್ಗಳನ್ನೆಲ್ಲ ಒಂದೊಂದಾಗಿ ಎತ್ತಬಹುದಿತ್ತು ಎಂಬ ಖೇದವೂ ಹುಟ್ಟಿತು. ಇದ್ದಕ್ಕಿದ್ದಂತೆ ಅಮ್ಮನ ಮೇಲೆ ಸಿಟ್ಟು ಬಂತು. ಸರಿಯಾಗಿಲ್ಲವೇ ನೆನಪು? ಅಮ್ಮನ ಬುದ್ಧಿ ನನಗೆ ಗೊತ್ತು. ಅವಳ ಮಾತಿನ ಧಾಟಿ, ವಾಕ್ಯ ರಚನೆ ವರಸಿ, ಕುಕ್ಕಿ ಕೆದಕಿ ಚಿಮುಟವಾಡಿಸುವ ಪ್ರಶ್ನಾವಳಿಯ ನಡುವೆ ಹರಿಯುವ ಮುಜುಗರ ಹುಟ್ಟಿಸುವ ಕಣ್ಣೀರು. ಮನೆಗೆ ಹೋದಾಗ ಹಾಗೆಯೇ ಆಯಿತು. ತನ್ನ ಕೌಶಲದ ಸೋಲನ್ನೊಪ್ಪಿಕೊಳ್ಳುವ ರಾಯಭಾರಿಯುಂಟೆ. ಅಪ್ಪನನ್ನು ಯದ್ವಾ ತದ್ವಾ ಬೈದು ಇಂಥೋರು ಮದುವೆ ಯಾಕೆ ಮಾಡ್ಕೋಬೇಕು, ಇಂಥೋರಿಗೆ ಹೆಂಡತಿಯೊಂದು ಕೇಡು. ಆ ಮೂಲಕ ನಾನು ನನ್ನ ಹೆಂಡತಿ ಮಾಲತಿಗೆ ನಿಷ್ಠನಾಗಿದ್ದು ಆದರ್ಶ ಪತಿಯಾಗಿದ್ದೇನೆಂಬ ಧ್ವನಿ ಇತ್ತೆ. ನಾನು ಅಪ್ಪನನ್ನು ಹೀಯಾಳಿಸಿ ಅಮ್ಮನ ಎದುರು ಮಾತನಾಡಿದಾಗ ಎಲ್ಲ ಈ ಪ್ರಶ್ನೆ ಎಂದೂ ಹುಟ್ಟಿರಲಿಲ್ಲ, ಆಗಂತೂ ಹೊಳೆದಿರಲಿಲ್ಲ. ಆದರೆ ಅಮ್ಮ ನನ್ನನ್ನು ನಡುವೆ ತಡೆದು, ಬೈದರೆ ಆಗಲಿಲ್ಲ, ಈ ಸಂಸಾರ ಯಾರು ನೋಡ್ಕೊ ಹೊರಬೇಕು ಅಂತ ಕೇಳಿದೆ ಏನು ಎಂದಾಗ ಫಜೀತಿಯನ್ನು ಹೋಗಲಾಡಿಸಿಕೊಳ್ಳಲೆಂದೇ ಯಾವನನ್ನು ಹೊರು ಅಂತ ನಾನು ಕೇಳೋಲ್ಲ, ಪ್ರತಿ ತಿಂಗಳು ನಾನು ದುಡ್ಡು ಕಳಿಸ್ತೀನಿ, ನೀವು ಸುಖವಾಗಿರಿ, ಇಂದಿರೆ ಮದುವೆ ನನಗಿರಲಿ, ನನ್ನ ಆಫೀಸ್ನಲ್ಲೇ ಒಳ್ಳೊಳ್ಳೆ ಗಂಡುಗಳಿದ್ದಾವೆ ನನ್ನ ಸ್ನೇಹಿತರು ಎಂದು ಆಶ್ವಾಸನೆಗಳನ್ನಿತ್ತು ಊಟ ಮಾಡಲು ಕಾಯದೆ ಬಸ್ಸಿಗೆ ಹೊತ್ತಾಗುತ್ತದೆಂದು ಹೇಳಿ ಬ್ರೀಫ್ ತೆಗೆದುಕೊಂಡು ಹೊರಟೇ ಬಿಟ್ಟೆನಲ್ಲ. ಈಗ ನೋಡಿದರೆ ನಾನು ಮಾಡಿದುದೇ ಬೇರೆ ತರ ಕಾಣಿಸ್ತದೆ ಎಂಬ ಹೊಸ ಹೊಳಹು ಹುಟ್ಟಿತು ಅಂದು. ಆದರೆ ಅದು ಸ್ಪಷ್ಟವಾಗುವ ಮುಂಚೆಯೇ ಅಮ್ಮ ಸುಳ್ಳು ಹೇಳಿದ್ದು ಗೊತ್ತಾದದ್ದರಿಂದ ನಾನು ಪ್ರತಿ ತಿಂಗಳು ಕಳಿಸಲಿಲ್ಲ.
ಇಲ್ಲದಿದ್ದರೆ ಬಸ್ ರಸ್ತೆಯ ತನಕ ಜೊತೆಯಲ್ಲಿ ಬಂದ ಶ್ರೀಧರನ್ನ ಯಾವುದೋ ಪ್ರಶ್ನೆ ಕೇಳಿದಾಗ ಬಸವೇಗೌಡರ ಅಂಗಡಿ ಆಳು ಪ್ರತಿ 1ನೇ ತಾರೀಕು ಮನೆಗಾಗುವಷ್ಟು ಅಕ್ಕಿ, ಬೇಳೆ, ಮೆಣಸಿನಕಾಯಿ, ಸಕ್ಕರೆ, ಕಾಫಿ ಬೀಜ ಮೇಲೆ 40 ರೂಪಾಯಿ ತಂದು ಕೊಡದೇ ಇದ್ದಿದ್ರೆ ನಾವು ಉಪವಾಸವಿರಬೇಕಾಗಿತ್ತು ಎಂದು ಹೇಳಿದಾಗ ತನಗೆ ಇದ್ದಕ್ಕಿದ್ದಂತೆಯೇ ಅಪ್ಪನ ಮೇಲೆ ಭಯ ಹುಟ್ಟಿತು. ಅಪ್ಪ ಮನೆಯಿಂದ ದೂರವಿದ್ದಾರೆ, ಆದರೆ ಮನೆಯ ಜವಾಬ್ದಾರಿಯನ್ನು ಹೊತ್ತು ನಿರ್ವಹಿಸಿದ್ದಾರೆ. ಜೊತೆಗೆ ಅಮ್ಮನ ಮೇಲೆ ಸಿಟ್ಟೂ ಬಂತು. ಈ ವಿಷಯದ ಸುಳಿವು ಕೊಡಲಿಲ್ಲ. ಅಲ್ಲದೆ ಉದ್ದಕ್ಕೂ ಅಪ್ಪ ಮನೆಯನ್ನು ಪೂರ್ತಿ ಅಲಕ್ಷಿಸಿದ್ದಾರೆ. ನಮಗೆ ಅಹನ್ಯಹನಿ ಎಂಬ ಭಾವನೆ ಬರುವಂತೆ ಮಾತನಾಡಿದಳಲ್ಲ ರಾತ್ರಿ ಇಡೀ. ಇವಳಿಗೇಕೆ ನಾನು ದುಡ್ಡು ಕಳಿಸಬೇಕು? ಎರಡೆರಡು ಕಡೆ ತರಿಸಿಕೊಂಡು ಅಪವ್ಯಯ ಮಾಡೋಕ? ದುಡ್ಡಿನ ಬೆಲೆ ಗೊತ್ತಿದೆಯಾ ಇವರಿಗೆ? ಅಲ್ಲೇ ಶ್ರೀಧರನ ಕೈಯಲ್ಲಿ ಹೇಳಿಯೇ ಬಿಟ್ಟೆನಲ್ಲ ನಾನು. ಈ ಪಾಯಿಂಟ್ ನೀವು ಮುಚ್ಚಿಟ್ಟಿದ್ದೀರಿ, ಆದ್ದರಿಂದ ನಾನು ದಿನನಿತ್ಯದ ಖರ್ಚಿಗೆ ಏನೂ ಕಳಿಸಲ್ಲ ಅಂತ ಎಂಬ ನೆನಪಿನೊಡನೆ ಈ ಅಂಶ ಗೊತ್ತಿದ್ದರೆ ಹೋಗಿ ಅಪ್ಪನನ್ನು ಮುಖಾಮುಖಿಯಾಗುವ ಧೈರ್ಯವಾದರೂ ಬರುತ್ತಿತ್ತೆ ಎಂಬ ಹೊಸ ಹೊಳವು ಈಗ ಬಂತು. ಮನಸ್ಸು ಸ್ವಲ್ಪ ಹೊತ್ತು ಖಾಲಿಯಾಯಿತು. ಕಾರು ಒಳ್ಳೆ ವೇಗವಾಗಿ ಹೋಗುತ್ತಿದೆ ಎನಿಸಿತು. ಮಾವಯ್ಯನ ಸ್ವಂತದ್ದು ಕುತೂಹಲ ಹುಟ್ಟಿತು. ಬೆಂಗಳೂರಿನಲ್ಲಿ ಇರುವುದೇ ಅಪೂರ್ವ, ಸ್ವಂತ ಯಾಕೆ ಇಟ್ಕೋತಾರೆ ಎಂಬ ಉತ್ತರವೂ ಹೊಳೆಯಿತು. ಮಾವಯ್ಯ ಸೀಟ್ ಹೊರಗೆ ಕಣ್ಣು ಮುಚ್ಚಿದ್ದಾರೆ. ನಿದ್ದೆಯೋ ಅಥವಾ ಸುಮ್ಮನೆ ಮುಚ್ಚಿದ್ದಾರೆಯೇ ತಿಳಿಯುವುದಿಲ್ಲ. ಶ್ರೀಧರ ಮಾತ್ರ ಸೀಟನ್ನು ಅರ್ಧ ಹೊರಗೆ ಅರ್ಧ ಮಲಗಿ ನಿದ್ದೆ ಮಾಡುತ್ತಿದ್ದಾನೆ. ರಾತ್ರಿಯಿಡೀ ನಿದ್ರೆ ಇಲ್ಲ. ಜೊತೆಗೆ ಹಾಸನದಿಂದ ರಾತ್ರಿ ಬಸ್ಸಿನಲ್ಲಿ ನಿಂತು ಪ್ರಯಾಣ ಮಾಡಿದ್ದಾನೆ. ನಿನ್ನೆ ಸುದ್ದಿ ತಿಳಿದ ಮೇಲೆ ಏನಾದರೂ ತಿಂದಿದ್ದಾನೋ ಇಲ್ಲವೋ ಗಡಿಬಿಡಿಯಲ್ಲಿ ನಾನು ವಿಚಾರಿಸಲೇ ಇಲ್ಲ. ಕಾರಿನಲ್ಲಿರುವ ಇತರ ನಾಲ್ವರೊಡನೆ ತನ್ನ ಕಿವಿ ಕಣ್ಣುಗಳಿಗೆ ಯಾವ ಸಂಬಂಧವೂ ಇಲ್ಲವೆನ್ನುವಂತೆ ರಸ್ತೆಯಲ್ಲಿ ಮಗ್ನನಾಗಿದ್ದಾನೆ. ತನ್ನ ಬಲಕ್ಕೆ ಕುಳಿತ ಮಾಲತಿ, ಹೆಂಡತಿ ಮಾಲತಿ ಮಾತ್ರ ತನ್ನಂತೆಯೇ ಎಚ್ಚರವಾಗಿರುವುದು ಖಚಿತ. ಅವಳು ತನ್ನನ್ನು ನೋಡಿದಳು. ದೃಷ್ಟಿಗಳು ಪರಸ್ಪರರನ್ನು ತಿವಿದು ಅವಳನ್ನು ಬಲಬದಿಯ ಕಿಟಕಿಯಿಂದಾಚೆಗೆ, ತನ್ನನ್ನು ಎಡಬದಿಯ ಕಿಟಕಿಯಿಂದಾಚೆಗೆ ನೂಕಿ ಎಸೆಯುವಷ್ಟು ಶಕ್ತವಾಗಿ ಬಿಗಿಕೊಂಡವು. ಆದರೆ ಒಂದು ಕ್ಷಣದಲ್ಲಿ ಅವಳ ದೃಷ್ಟಿಯನ್ನು ಮೃದುಗೊಳಿಸಿ ಮಾತನ್ನು ಆಡಿದಳು. ಕುಣಿಗಲ್ ಕಳಿತಾ. ಡ್ರೈವರ್ ಇನ್ನೂ 6 ಮೈಲಿ ಇದೆ ಎಂದದ್ದರಿಂದ ಅವನಿಗೆ ಪ್ರತಿಕ್ರಿಯಿಸುವ ಪ್ರಸಂಗ ತಪ್ಪಿತು. ನಿದ್ದೆ ಬರುವಂತೆ ಕಣ್ಣು ಮುಚ್ಚಿದ. ನಿನ್ನೆ ರಾತ್ರಿ ಮಾವಯ್ಯನ ಹೋಟೆಲ್ನಿಂದ ಹಿಂದಿರುಗುವ ಹೊತ್ತಿಗೆ 12 ಕಳೆದಿದ್ದರೂ ಎಚ್ಚರವಾಗಿದ್ದಳು. ಮಾತು ಹಾವಭಾವದಲ್ಲೇ ತಿಳಿಯುತ್ತಿತ್ತು, ಒಳ್ಳೆ ಹೀಟಿನಲ್ಲಿದ್ದಾಳೆ ಅಂತ. ನನಗೆ ಆಯಾಸ, ಯಥಾರ್ಥವಾಗಿ ಆಯಾಸವಲ್ಲ. ಮಾವಯ್ಯ ಅಂದ ಮಾತು ಮನಸ್ಸನ್ನು ಹೊಕ್ಕು ಹುಟ್ಟಿಸಿದ ಖೇದವೋ ವಿಷಾದವೋ ಅದೆಂಥದೋ ತಿಳಿಯುವುದಿಲ್ಲ. ಸ್ಕೂಟರ್ನಲ್ಲಿ ಬರುವಾಗ ಭೇದಿಸಿಕೊಂಡು ಅನುಭವಿಸಿದ ತಂಗಾಳಿ ಎಷ್ಟು ಹಿತವಾಗಿತ್ತು. ಶರ್ಟಿನ ಎರಡು ಗುಂಡಿ ಬಿಚ್ಚಿ ಎದೆಯನ್ನು ಗಾಳಿಗೆ ಒಡ್ಡಿ ಪ್ರಜ್ಞಾಪೂರ್ವಕವಾಗಿ ಸುಖವನ್ನು ಅನುಭವಿಸಿದ್ದೆ. ಮತ್ತೆ ಹೋಟೆಲಿಗೆ ಹೋಗಿ ಮಾವಯ್ಯನ ಹತ್ತಿರವೇ ಇನ್ನೊಂದು ಹಾಸಿಗೆಯನ್ನು ಚಾಪೆಯನ್ನು ಹಾಸಿ ನಕ್ಷತ್ರಗಳನ್ನು ನೋಡುತ್ತಾ ಮಲಗುವ ಆಸೆಯೂ ಬಂದಿತ್ತು. ಹಾಗೆಯೇ ಕಬ್ಬನ್ ಪಾರ್ಕಿಗೆ ಹೋಗಿ ಸ್ಕೂಟರ್ ನಿಲ್ಲಿಸಿ ಆಕಾಶ ನೋಡುತ್ತಾ ಕುಳಿತಿದ್ದೆನಲ್ಲ. ಬೂಟುಗಾಲಿನ ಪೊಲೀಸ್ನವನು ಬಂದು, ಯಾರ್ರೀ ಯಾಕೆ ಕೂತಿದ್ದೀರಿ ಇಲ್ಲಿ? ನಕ್ಷತ್ರಗಳನ್ನ ನೋಡ್ಬೇಕು ಅನ್ನಿಸ್ತು. ನಕ್ಷತ್ರಗಳನ್ನ ನೋಡ್ಬೇಕಂತೆ ಇಷ್ಟೊತ್ತಿನಲ್ಲಿ ಯಾಕೆ ಇಲ್ಲಿಗೆ ಬಂದು ಕಾಯ್ಕೊಂಡು ಕೂತಿರ್ತಾರೆ ಜನ ಅಂತ ನಮ್ಗೆ ಗೊತ್ತಿಲ್ವೇನ್ರಿ? ಮನ್ಲಿ ಹೆಂಡ್ತಿ ಇಲ್ವಾ? ಎಷ್ಟ್ರಿ ನಿಮ್ ಸ್ಕೂಟರ್ ನಂಬರ್? ಸಿಟ್ಟು ಬಂದರು ಈ ಮುಂಡೆ ಮಗನ ಜೊತೆ ಯಾಕೆ ಜಗಳ ಅಂತ ಮನೆಗೆ ಬರುವಾಗ ಈ ಅಗಾಧ ನಕ್ಷತ್ರಗಳ ಮಧ್ಯೆ ಕೂತು ನಾವು ಎಕನಾಮಿಕ್ಸ್ ಮಾತನಾಡಬಾರದು ಎಂಬ ಅವರ ಮಾತು ತರಂಗ ತರಂಗಗಳನ್ನೆಬ್ಬಿಸಲು ಶುರುವಾಗಿ, ಆದರೆ ಯಾವುದು ಸರಿಯಾಗಿ ಅರ್ಥವಾಗದೆ ಮನೆಗೆ ಬಂದಾಗ ಇವಳಿಗಿನ್ನೂ ಪ್ಯಾಂಟ್ ಶರ್ಟ್ನಲ್ಲಿ ನಾನೇ ಬಂದು ಬಿಚ್ಚಲಿ ಅಂತಲೇ ಹಾವಭಾವದಲ್ಲೇ ತಿಳಿಯುತ್ತಿತ್ತು. ನನ್ನ ಮನಸ್ಸು ಅಗಾಧ ನಕ್ಷತ್ರಗಳ ಮಧ್ಯದ ಅರ್ಥವಾಗದ ಮಾತಿನಲ್ಲಿ ನಿಂತಿದ್ದಾಗ ಯಾರಿಗೆ ಬೇಕು ಅದೆಲ್ಲ? ಆದರೂ ಪಕ್ಕದಲ್ಲಿ ಮಲಗಿ, ಏನ್ರಿ ಸನ್ಯಾಸಾಶ್ರಮ ಇವತ್ತು ಎಂದು ಹೆಂಡತಿ ಕೆಣಕಿದರೆ ಗಂಡ ಡ್ಯೂಟಿ ಮಾಡಲೇಬೇಕಲ್ಲ, ಮಾಡದಿದ್ದರೆ ತಾನು ಮಧ್ಯಾಹ್ನ ಹೊರಗೆ ಹೋಗಿದ್ದೇನಾದರೂ ಅನುಮಾನ ಹುಟ್ಟಿದರೆ ಸೋಮುವಿನ ಸಿದ್ಧಾಂತದ ಪ್ರಕಾರ ಹೊರಗೆ ಸರ್ಕೀಟು ಹೆಚ್ಚಾದಷ್ಟು ಹೋಮ್ ಡ್ಯೂಟಿ ಹೆಚ್ಚು ಹೆಚ್ಚು ಸಮರ್ಪಕವಾಗಿರಬೇಕು. ಇಡೀ ಹಗಲು ನಾನು ಆಫೀಸ್ನಲ್ಲಿರಲ್ಲ, ಫೋನು ಮಾಡಲಿಲ್ಲ ಅಂತ ಅನುಮಾನ ಹುಟ್ಟಿದರೆ ಇವಳು ನನ್ನ ಪರೀಕ್ಷೆ ಮಾಡೋಕೆ ಅಂತಲೇ ಕೆಣಕಿದಳು. ಇದು ಹೊಳೆದ ತಕ್ಷಣ ರಾಸ್ಕಲ್ ಎನಿಸಿ ದ್ವೇಷ ಮಿಂಚಿತು. ಎಷ್ಟು ಪ್ರೀತಿಯ ತೋರಿಕೆ ರೀ, ನೀವು ಸೈಡ್ ಬರ್ನ್ಸ್ ಬಿಡಬೇಕು ರೀ, ಒಳ್ಳೆ ಮಚ್ಚಿನ ಅಲಗಿನ ಹಾಗೆ ಅಗಲವಾದ ಸೈಡ್ ಬರ್ನ್ಸ್ ರೀ, ಹಾಗಿದ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಿ. ಎಂಥ ಪ್ರೀತಿಯ ಸೂಚನೆ. ನಕ್ಷತ್ರ ಲೋಕದಿಂದ ಮನಸ್ಸನ್ನು ಎಳೆದು ತಂದು ಇವಳಲ್ಲಿ ಪ್ರವೇಶಿಸಿ ನಾನು ಉಜ್ಜುಗಿಸಿದಾಗ ಇವಳು ಎಷ್ಟು ಸ್ಪೆಸಿಫಿಕ್ ಆಗಿ ನೃತ್ಯ ಕಾರ್ತಿಯರು ಉಡುಗೊರೆಯನ್ನು ಮುಂದೆ ಹಿಡಿಯುವ ಭಂಗಿಯಲ್ಲಿ ಕಾಂಡೋಮ್ ತೆಗೆದು ಹಿಡಿದು ಮಳೆತ್ತು ಬಿಟ್ಟಿದ್ದೀರಲ್ಲ ಯಜಮಾನರು ಎಂದಾಗ ಮತ್ತೆ ಮಾವಯ್ಯನ ಮಾತು ನೆನಪಿಗೆ ಬರಿ ಬಂತೋ ಅಥವಾ ಚಾಲೆಂಜ್ ಆಯ್ತೋ. ಇವತ್ತದು ಬೇಡ. ಅಯ್ಯಯ್ಯೋ, ನನಗೆ ಡೇಂಜರ್ ಪೀರಿಯಡ್ ಆಗಲಿ ಒಂದು ಮಗು, ನೀವೊಳ್ಳೆ ಹೆಂಗಸರ ಹಾಗೆ ಆಡ್ತೀರಾ, ಮಗು ಬೇಕು ಬೇಕು ಅಂತ. ನಮಗೆಷ್ಟು ಪ್ರಾಬ್ಲಮ್ಸ್ ಇದೆ ಯೋಚನೆ ಮಾಡಿದ್ದೀರಾ? ನನಗೂ ಇವಳ ಮುಖವನ್ನೇ ದೃಷ್ಟಿಸಿ ನೋಡಿದೆ. ಯಾಕೋ ಇದ್ದಕ್ಕಿದ್ದಂತೆ ನನ್ನ ಉತ್ತೇಜನ ಇಳಿಯಿತು. ಯಾಕೆ? ಓಡುವ ಕಾರಿನಲ್ಲಿ ಕಣ್ಣು ಮುಚ್ಚಿದ ಕುಮಾರ ಕಾರಣವನ್ನು ಹುಡುಕತೊಡಗಿದ. ಸಿಕ್ಕಲಿಲ್ಲ. ನೆನಪು ಮಾತ್ರ ಸ್ಪಷ್ಟವಾಗಿ ಬರುತ್ತಿದೆ. ಶೆಕೆ ಇದ್ದರೂ ದುಪ್ಪಟ್ಟಿ ಎಳೆದುಕೊಂಡು ಮಲಗಿಬಿಟ್ಟೆ ನಾನು. ಸುಮ್ಮನೆ ಇವಳು ಸಿಟ್ಟಿನಲ್ಲಿ ಸರಕ್ಕನೆ ಎದ್ದು ತನ್ನ ಕೈಯಲ್ಲಿದ್ದುದನ್ನು ಬೀರುವಿನಲ್ಲಿಟ್ಟು ರಪ್ ಎಂದು ಅದರ ಬಾಗಿಲು ಮುಚ್ಚಿ ಬಂದು ಮಲಗಿದಳು. ನನಗೆ ಇವಳ ಮೇಲೆ, ಇವಳಿಗೆ ನನ್ನ ಮೇಲೆ ಇಷ್ಟೊಂದು ಕೋಪ ಅಲ್ಲ, ದ್ವೇಷವು ಆ ಹೊತ್ತಿನಲ್ಲಿ ಉರಿಯುತ್ತಿತ್ತು ಎಂಬುದು ಇಬ್ಬರಿಗೂ ತಿಳಿಯುತ್ತಿತ್ತು. ಸ್ವಲ್ಪ ಹೊತ್ತಿಗೆ ನನ್ನ ಮಾತಿಗೆ ಪೂರ್ತಿ ಅರ್ಥವನ್ನು ನಿಯಂತ್ರಿಸಿ ಧ್ವನಿಯನ್ನು ಸ್ವಾಧೀನದಲ್ಲಿಟ್ಟುಕೊಂಡು ಆಡುವ ಕಂಪನಿಯ ಬಾಸ್ನ ರೀತಿಯಲ್ಲಿ ಎಂದಳಲ್ಲ, ನನಗೆ ನೀವು ಈಗ ಮಾಡಿರೋ ಇನ್ಸಲ್ಟ್ ನಾನು ಸುಮ್ಮನೆ ಸಹಿಸಿಕೊಂಡಿರಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಇನ್ಸಲ್ಟ್ ಮಾಡಿದ್ದು ಅದ ಬಾಯಿ ಬಿಟ್ಟು ಹೇಳುವಷ್ಟು ನಾಚಿಕೆ ಗೆಟ್ಟಿಲ್ಲ ನಾನು. ಕತ್ತಲೆಯಲ್ಲಿ ಮುಖ ಕಾಣಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿ ಇರಬಹುದಾದ ತಣ್ಣನೆಯ ದ್ವೇಷವು ಕೋಪವು ನನ್ನ ಅಂತರಂಗವನ್ನು ಮುಟ್ಟುತ್ತಿತ್ತು ಎಂಬ ನೆನಪು ಸ್ಪಷ್ಟವಾಗಿ ಬಂದಾಗ ಕಿರುಗಣ್ಣಿನಲ್ಲೇ ಅವಳನ್ನೊಮ್ಮೆ ನೋಡುವ ಮನಸ್ಸಾಯಿತು. ಈಗ ರಾತ್ರಿಯಲ್ಲಿ ನೈಲಕ್ ಸೀರೆ ಉಟ್ಟುಕೊಂಡಿದ್ದಾಳೆ. ಮುಂಗುರುಳನ್ನು ಗಾಳಿಯಲ್ಲಿ ಹಾರಾಡಿಸಿಕೊಂಡು ಅಕಸ್ಮಾತ್ ಅವಳು ನನ್ನ ಕಡೆಗೆ ನೋಡಿ ದೃಷ್ಟಿಗಳು ಕುಸ್ತಿ ಮಾಡುವುದು ಬೇಡ ಎಂದು ಕಣ್ಣು ಮುಚ್ಚಿಯೇ ಇದ್ದ. ಅಷ್ಟರಲ್ಲಿ ಡ್ರೈವರ್, ಇದೇ ಕುಣಿಗಲ್ಲು, ಕಾಫಿ ಗಿಫಿ ನಿಲ್ಲಿಸಬೇಕೇ ಎಂದ. ಕಣ್ಣು ಬಿಟ್ಟ ಕುಮಾರ ಮಾವಯ್ಯನ ಕಡೆ ನೋಡಿದ. ಕಣ್ಣು ಮುಚ್ಚಿ ಹೊರಗಿದವರು ಯಾವ ಪ್ರತಿಕ್ರಿಯೆಯನ್ನು ತೋರ್ಪಡಿಸಲಿಲ್ಲ. ಬೇಡ, ನಾವು ಹೋಗ್ತಿರೋದು ಹೆಣ ಒಪ್ಪ ಮಾಡೋಕೆ, ದಹನ ಕ್ರಿಯೆ ಆಗೋವರೆಗೂ ಆಗುವ ತನಕ ಬಾಯಿಗೆ ನೀರು ಬಿಡಬಾರದು ಎಂದ. ಅದನ್ನು ಅವನು ಹೇಳಿದುದು ತನಗೆ ಎಂದು ಅರ್ಥ ಮಾಡಿಕೊಂಡು ಅವಳು ಇತ್ತ ತಿರುಗಲಿಲ್ಲ. ಅದೇ ಸಮಯದಲ್ಲಿ ಕಣ್ಣು ಮುಚ್ಚಿ ಹೊರಗಿದ ಮಾವಯ್ಯ ರಾಮುವಿನ ಕೆಲಸದಲ್ಲಿ ಅಷ್ಟೊಂದು ಆಸ್ತೆ ಹುಟ್ಟಿದ್ದರಿಂದ ಜವರಾಯಿಯನ್ನು ನೋಡಲು ಹೋಗಲಿಲ್ಲ ಎನ್ನುವ ವಿವರಣೆಯು ಈಗ ಬುದ್ಧಿಯು ಸೃಷ್ಟಿಸಿರುವ ತರ್ಕ ಯಾಕಾಗಿರಬಾರದು? ಮನಸ್ಸನ್ನು ಬಿಡಿಸಿ ನಿಜವಾದ ಉತ್ತರ ಹುಡುಕುವುದು ಸಾಧ್ಯವೇ ಇಲ್ಲವೇನು, ಅಥವಾ ಇದೊಂದು ಒಣ ಪ್ರಶ್ನೆಯೋ ಎಂದು ಯೋಚಿಸುತ್ತಿದ್ದರು. ಕುಮಾರನಿಗೆ ನಿನ್ನೆ ತಾನೇ ತನಗೆ ಅರ್ಥವಾದ, ಅಲ್ಲ ಸೋಮು ರೇಗಿಸದಿದ್ದರೆ ಅರ್ಥವಾಗ್ತಾನೆ ಇರಲಿಲ್ಲ ಎನ್ನುವ ಅಂಶ ನೆನಪಿಗೆ ಬಂತು. ರೀ, ನೀವಾದರೂ ನನ್ನ ಬ್ಯಾಂಕಿನಲ್ಲಿ ಒಂದು SB open ಮಾಡ್ರಿ, ನಿಮ್ಮ ಸಂಬಳದ ಚೆಕ್ಕು ಅದರಲ್ಲಿ ಕಟ್ಟಿ ನಿಮ್ಮ ಬ್ಯಾಂಕಿನಲ್ಲಿ ನನಗೆ ಮೆಚ್ಚುಗೆ ಸಿಗುತ್ತೆ ಅಂತ ಉಪಾಯವಾಗಿ ಹೇಳಿ ಒಲಿಸಿ ಸಂಬಳದ ಚೆಕ್ಕನ್ನು ಪ್ರತಿ 1ನೇ ತಾರೀಕು ಇವಳಿಗೆ ಕೊಟ್ಟು, ಅನಂತರ ಕ್ರಮೇಣ ಇವಳು ನನ್ನ ಪೆಟ್ರೋಲಿಗೆ ಇಷ್ಟು, ಕಾಫಿ ತಿಂಡಿಗೆ ಇಷ್ಟು ಅಂತ ಲೆಕ್ಕ ಹಾಕಿ ಪಾಕೆಟ್ ಮನಿ ಪಡೆಯುವ ಹೈಸ್ಕೂಲ್ ಹುಡುಗನ ಅವಲಂಬನೆಗೆ ಇಳಿಸಿಬಿಟ್ಟಿದ್ದಾಳಲ್ಲ. ಈ ಬ್ಯಾಂಕಿಂಗ್ ಕೆಲಸದ ಹೊರೆಯ ಯಾಕೆ ಅಂತ ನನ್ನ ಮಿಸೆಸ್ ಬ್ಯಾಂಕಿನಲ್ಲಿ ಅಕೌಂಟ್ ತೆಗೆದಿದ್ದೀನಿ, ಮನೆಯಲ್ಲಿ ಚೆಕ್ ಅವಳ ಕೈಲಿ ಕೊಡ್ತೀನಿ, ಕ್ಯಾಶ್ ತಂದು ಕೊಡೋಳು ಅವಳೆ, ಈಗ 50 ರೂಪಾಯಿ ಕೊಡು, ನಾಳೆ ಇಲ್ಲ ನಾಡದ್ದು ವಾಪಸ್ ಕೊಡ್ತೀನಿ ಅಂದದಕ್ಕೆ ನಿನ್ನ ಸಂಬಳದ ಚೆಕ್ ಒಳಕ್ಕೆ ಹಾಕೊಳ್ಳಕ್ಕೆ ನಿನ್ನ ಹೆಂಡತಿ ಮಾಡಿದ್ರು ಟ್ರ್ಯಾಪ್ ಇದು, ನನ್ನ ಜೊತೆ ಬಾ, 5 ರೂಪಾಯಿ ಕೊಟ್ಟು ಖಾತೆ ತೆಗಿ, ಸಂಬಳದ ಚೆಕ್ಕು ಅದೇ ಬ್ಯಾಂಕಿನ ಅದೇ ಬ್ರಾಂಚಿನದು, ಆ ತಕ್ಷಣ ಖಾತೆಗೆ ಜಮಾ ಮಾಡ್ತಾರೆ, ನಿನಗೆ ಬೇಕಾದಷ್ಟು ದುಡ್ಡು ದೊರೆಯುವ ಹಾಗೆ ಡ್ರಾ ಮಾಡಿ ಹಿಪ್ ಪ್ಯಾಕೆಟ್ಗೆ ಹಾಕೊಂಡ್ ಬಾ ನನ್ನ ಜೊತೆಗೆ ಎಂದು ಕಿವಿಯಲ್ಲಿ ಕ್ಯಾಬರೆ ಹುಡುಗಿಯ ವಿಷಯ ಪಿಸುಗುಟ್ಟಿ, ಮದುವೆಯಾದ ಮೇಲೆ ನಾನು ಹಾಗೆಲ್ಲ ಎಲ್ಲೂ ಹೋಗಿರಲಿಲ್ಲ ಎಂದು ನೆನಪಿಸಿದೊಡನೆ ನನ್ನ ಸಂಬಳವನ್ನು ಕ್ಯಾಶ್ ಮಾಡಿಸುವ ಸ್ವಾತಂತ್ರ್ಯವನ್ನು ಸೋಮು ತಂದುಕೊಟ್ಟ ಎನ್ನಿಸಿ, ಗಂಡಸಿನ ಖರ್ಚಿನ ಪೂರ್ತಿ ವಿವರ ಯಾವತ್ತೂ ಹೆಂಡತಿಗೆ ತಿಳಿಬಾರದು, ಮೊದಲನೇ ಪಾಠ ಅರ್ಥ ಮಾಡಿಕೊ, ಕಿಲಾಡಿ ಅವನು, ಇನ್ನು ಮೇಲೆ ಚೆಕ್ ತಂದುಕೊಡಲ್ಲ ಅಂತ ಇವಳು ಮುನಿಸಿಕೊಂಡಿದ್ದಾಳೆಯೇ ಎಂದು ಅನುಮಾನ ಹುಟ್ಟಿತು. ಅವಳೆಡೆಗೆ ನೋಡಬೇಕು ಎನಿಸಿದರು ಮನಸ್ಸಾದರೂ ನೋಡಲಿಲ್ಲ. ಮುಂದಿನ ಭಾಗ ಮುಂದಿನ ವಾಚನದಲ್ಲಿ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ, ಸುಳ್ಯ.